ಸ್ನೇಹಿತರೆ, ನೀವೇನಾದ್ರೂ ಗಮನಿಸಿದ್ರಾ? ಕಾಂತಾರ ಚಾಪ್ಟರ್ ಒನ್ ಕ್ಲೈಮ್ಯಾಕ್ಸ್ ನಲ್ಲಿ ಭೈರಮ ಬಾವಿ ಒಳಗೆ ಹೋದಾಗ ಅಲ್ಲಿ ಅವನಿಗೆ ಬ್ರಹ್ಮ ರಾಕ್ಷಸ ಸಿಗುತ್ತಾನೆ ಮತ್ತು ಆ ಬ್ರಹ್ಮ ರಾಕ್ಷಸ ಒಂದು ಕೂದಲು ತಗೊಂಡು ಅದನ್ನು ನೇರ ಮಾಡುತ್ತಾ ಇರುತ್ತಾನೆ. ನೀವು ಅದನ್ನು ಗಮನಿಸಿದ್ರಾ? ಗಮನಿಸಿಲ್ಲ ಅಲ್ವಾ? ಮತ್ತು ನೀವು ಇದರ ಕಥೆಯನ್ನು ಮಿಸ್ ಮಾಡ್ಕೊಂಡಿದ್ದೀರಾ ಎಂದು ನನಗೆ ಖಚಿತವಾಗಿದೆ. ಆ ಬ್ರಹ್ಮ ರಾಕ್ಷಸನು ಆ ಕೂದಲನ್ನು ನೇರ ಮಾಡಲು ಏಕೆ ಪ್ರಯತ್ನಿಸಿದ್ದಾನೆ ಗೊತ್ತಾ? ಚೆನ್ನ ಕಾಂತಾರದ ಜನರನ್ನು ಬಾಂಗ್ಡೆಗೆ ಕರೆದುಕೊಂಡು ಹೋಗುವಾಗ ಬ್ರಹ್ಮ ರಾಕ್ಷಸ ಎಂದರೆ ಯಾರು ಎಂದು ಅವರನ್ನು ಕೇಳುತ್ತಾನೆ. ಆಗ ಭೈರಮೆ ಅವನಿಗೆ ಬ್ರಹ್ಮರಾಕ್ಷಸನ ಕಥೆಯನ್ನು ಹೇಳುತ್ತಾನೆ. ಒಂದು ಕಾಲದಲ್ಲಿ ಒಬ್ಬ ರಾಜನಿಗೆ ಕೆಲಸ ಮಾಡಲು ಯಾರೂ ಸಿಗುತ್ತಿರಲಿಲ್ಲ. ಆಗ ಅವನು ತಪಸ್ಸು ಮಾಡುತ್ತಾನೆ. ಆ ತಪಸ್ಸಿಗೆ ಮೆಚ್ಚಿ ಬ್ರಹ್ಮ ಋಷಿ ಅವನಿಗೆ ಒಬ್ಬ ಮನುಷ್ಯನನ್ನು ನೀಡುತ್ತಾನೆ. ಆ ಮನುಷ್ಯ ರಾಜ ಹೇಳಿದ ಪ್ರತಿಯೊಂದು ಕೆಲಸವನ್ನು ಮಾಡಬಲ್ಲನಾಗಿದ್ದ. ಆದರೆ ಬ್ರಹ್ಮ ಋಷಿಗಳು ಒಂದು ಎಚ್ಚರಿಕೆಯನ್ನು ನೀಡುತ್ತಾರೆ. ಈ ಮನುಷ್ಯನನ್ನು ಯಾವತ್ತೂ ಸುಮ್ಮನೆ ಇರಲು ಬಿಡಬೇಡ, ಒಂದು ವೇಳೆ ಅವನು ಸುಮ್ಮನೆ ಇದ್ದರೆ ಇಡೀ ಮನುಷ್ಯನನ್ನೇ ತಿಂದು ಬಿಡುತ್ತಾನೆ ಎಂದು ಹೇಳುತ್ತಾನೆ. ಮತ್ತು ಆಗುವುದು ಅದೇ. ರಾಜನ ಬಳಿ ಅವನಿಗೆ ಕೊಡಲು ಯಾವುದೇ ಕೆಲಸ ಉಳಿಯದೇ ಇದ್ದಾಗ ಅವನು ರಾಜನನ್ನೇ ತಿನ್ನಲು ಶುರು ಮಾಡಿದ. ಆದರೆ ರಾಣಿಯು ಆ ಮನುಷ್ಯನಿಗೆ ತನ್ನ ಸುರುಳಿಯಾದ ಕೂದಲನ್ನು ಕೊಟ್ಟು, ನೀನು ಈ ಕೂದಲನ್ನು ಸರಿ ಮಾಡು ಎಂದು ಹೇಳುತ್ತಾಳೆ. ಅಂದಿನಿಂದ ಆ ಬಡಪಾಯಿ ರಾಕ್ಷಸನು ಅದೇ ಕೂದಲನ್ನು ನೇರ ಮಾಡಲು ಪ್ರಯತ್ನಿಸುತ್ತಲೇ ಇದ್ದಾನೆ. ಇದನ್ನೇ ನಾವು ಕಾಂತಾರ ಕ್ಲೈಮ್ಯಾಕ್ಸ್ ದೃಶ್ಯದಲ್ಲಿ ಕಾಣುತ್ತೇವೆ.